ಇಲ್ಲಿ ಕರೆಕ್ಟಾಗಿ ಹಾಕಿದೆಯಲ್ಲ ಚೇರು, ಆ ಆ ಸ್ವಿಚ್ ಇದೆಯಲ್ಲ ಈ ಕಡೆ ಏ ಮುಂದೆ ಯಾರು ಕುತ್ಕೊಳ್ಳೋಂಗಿಲ್ಲ, ಮುಂದ್ಗಡೆ ನೀನು ನಾಳೆ.
ರಾಜಕೀಯದಲ್ಲಿ ತಾವೆಲ್ಲ ಬೇಕಾದಷ್ಟು ರಾಜಕಾರಣಿಗಳನ್ನು ನೋಡಿದ್ದೀರಿ. ಆದರೆ ತಮಗೆಲ್ಲ ತಿಳಿ ತಿಳಿದಿರುವಂತೆ ಎಚ್ ಎನ್ ನಂಜೇಗೌಡರು ನೀರಾವರಿ ಮಗ, ನೀರಾವರಿ ತಜ್ಞ ಎಂದು ಬರೀ ಕರ್ನಾಟಕದಲ್ಲೇ ಅಲ್ಲ, ಇಡೀ ದೇಶದಲ್ಲೇ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ವಾಜಪೇಯಿಯವರು ಎಂಥವು ಎಲ್ಲರೂ ಕೂಡ ಎಂಥವರು ಕೂಡ ಇವರನ್ನ ಕರೆದು ಇವರ ಸಲಹೆಯನ್ನು ಕೇಳ್ತಾ ಇದ್ರು. ಮಾಜಿ ದೇವೇಗೌಡರು ಕೂಡ ಇವರ ಸಲಹೆಯನ್ನು ಕೇಳ್ತಾ ಇದ್ರು. ಚನ್ನಬಸಪ್ಪನವರಿಂದ ಪ್ರೇರೇಪಿತರಾಗಿ ಇವರು ರಾಜಕೀಯದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ಯಾವುದೇ ರಾತ್ರಿ ಟೈಮ್ನಲ್ಲಿ ಎಷ್ಟೇ ಟೈಮ್ ಆಗಲಿ ಬೆಳಿಗ್ಗೆ ನಾಲ್ಕು ಗಂಟೆಯಲ್ಲೇ ಎದ್ದು ಪುಸ್ತಕವನ್ನು ಓದಿ ಸ್ಟಡಿ ಮಾಡ್ತಾಯಿದ್ರು. ಯಾವುದೇ ಗೋಷ್ಠಿಗೆ ಆಗಲಿ ಅಥವಾ ವಿಧಾನಸಭೆಗೆ ಆಗಲಿ ಎಂ ಪಾರ್ಲಿಮೆಂಟ್ಗೆ ಆಗಲಿ ತಮ್ಮ ಸ- ತಮ್ಮ ಓದನ್ನು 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 ಓದಿ ಓದಿ ತಾವೆಲ್ಲ ತಮ್ಮ ಬುದ್ಧಿಯಿಂದ ತಮ್ಮ ಸಾಮರ್ಥ್ಯವನ್ನು ಇಡೀ ರಾಜ್ಯಕ್ಕೆ ಅಲ್ಲ ದೇಶಕ್ಕೆ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂತಹ ನಿಷ್ಠುರವಾದಿ, ಹಠವಾದಿ, ನ್ಯಾಯವಾದಿ ಹಾಗೂ ಬಡಗರ ಕಾಳಜಿದ್ದಂತಹ ಮನುಷ್ಯ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂಥವರ ಸ್ಮರಣೆಯನ್ನು ನಾವು ಮೊದಲೇ ಮಾಡಬೇಕಾಗಿತ್ತು. ಆದರೂ ಕೂಡ ಹದಿನಾರು ವರ್ಷಗಳ ನಂತರ ಅವರ ಒಂದು ಸಂಸ್ಮರಣೆಯನ್ನು ಮಾಡ್ತಾ ಇದ್ದೀವಿ ಅಂತ ಒಂದು ಹೆಮ್ಮೆ ಇದೆ. ಇದಕ್ಕಾಗಿ ತಾವೆಲ್ಲರೂ ಕೂಡ ಪತ್ರಿಕಾ ಮಾಧ್ಯಮದವರು ಎಲ್ಲ ತಿಳಿದುಕೊಂಡು ಈಗ ಈಗಿನ ತಾವೆಲ್ಲ ಈ ಒಂದು ಪ್ರಚಾರವನ್ನು ಕೊಟ್ಟು ಅವರ ಒಂದು ಸಂಸ್ಮರಣೆಯನ್ನು ಮಾಡೋಣ. ಇದಕ್ಕಾಗಿ ತಮ್ಮ ಸಹಕಾರ ಇರಲಿ ಅಂತ ಹೇಳಿ ನಾನಾದರೂ ಕೇಳ್ಕೊಳ್ತಾ ಇದ್ದೇನೆ.
ಯುವ ಪೀಳಿಗೆಗೆ ಒಂದು ಮಾತು ಹೇಳ್ಬಿಡಿ ಸರ್.
ದಿನಾಂಕ ಹೇಳ್ಬಿಡಿ. ನಾನು ಹೇಳ್ತೀನಿ. ಉದಯಕುಮಾರ್ ಜಿ ಎಸ್, ಒಕ್ಕಲಿಗ ಸಮುದಾಯ ನೌಕರರ ಒಕ್ಕೂಟದ ಅಧ್ಯಕ್ಷರು. ಏನು ಇವತ್ತು ನೀರಾವರಿ ತಜ್ಞರು ಎಂದೇ ಖ್ಯಾತಿ ಪಡೆದಿರ್ತಕ್ಕಂತಹ ಶ್ರೀ ಎಚ್ ಎನ್ ನಂಜೇಗೌಡರವರ ಸಂಸ್ಮರಣಾ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಆಯೋಜಿಸ ರಾಜ್ಯ ಒಕ್ಕಲಿಗರ ಸಂಘದ ಕುವೆಂಪು ಕಲಾಕ್ಷೇತ್ರದಲ್ಲಿ ದಿನಾಂಕ ಹನ್ನೊಂದು ಭಾನುವಾರ ಹತ್ತು ಗಂಟೆಗೆ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಈ ಒಂದು ಸಮಾಜಕ್ಕೆ ನಿಸ್ವಾರ್ಥ ಸೇವೆ ಸಲ್ಲಿಸ್ತಕ್ಕಂತಹ ಒಂದು ಧೀಮಂತ ನಾಯಕನನ್ನು ನಾವು ನೆನ್ ಸ್ಮರಣೆ ಮಾಡುವಂಥ ದಿನ. ತಾವೆಲ್ಲರೂ ಏನು ಅವರ ಒಂದು ಆಶೀರ್ವಾದದಲ್ಲಿ ಸಾವಿರಾರು ಜನ ಜೀವನನ ಕಟ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಈ ವಿಷಯ ತಲುಪಿ ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಕೊಡಬೇಕು ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೀವಿ. ತಾವೆಲ್ಲರೂ ಈ ಪತ್ರಿಕಾಗೋಷ್ಠಿಗೆ ಬಂದು ಭಾಗವಹಿಸಿದಿರಿ. ಆ ದಿನನೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಹೇಳಿ ಎಲ್ಲರ ಪರವಾಗಿ ನಾನು ಧನ್ಯ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಕೊಡ್ಬೇಕು. ಧನ್ಯವಾದ.